ಏನ್ರಿ ರವಿ ಸರ್, ನೀವು ಅವ್ರಿಗೋಸ್ಕರ ಹಾಡ್ ಬರ್ದ್ರ, ಹಾಡೇ ಇವ್ರಿಗೋಸ್ಕರ ಸೃಷ್ಟಿ ಆಯ್ತಾ ನಮಗಂತೂ ಗೊತ್ತಿಲ್ಲ. ಬಟ್ this ಜೋಡಿ, that song and you both will always be our favourites in our hearts, ma'am. Always, always. Thank you so very much for joining us. More power to you. And ದೊಡ್ಡ ಚಪ್ಪಾಳೆ ಬರಬೇಕು ಶಿಲ್ಪಾ ಮ್ಯಾಮ್ಗೆ ಅಂಡ್ ರವಿ ಸರ್ಗೆ. ಸರ್, thank you. ಇನ್ನ ಇದೆಯಾ?
ಅವನ ಧ್ರುವ ಧ್ರುವ ಬಗ್ಗೆ ಎಲ್ಲ ಏನು ಮಾತಾಡಲಿಲ್ಲ ಅವ್ನು.
ಹೌದು, ಕರೆಕ್ಟ್ ಸರ್.
ಆಮೇಲೆ ನಾಳೆ ಬಂದು ಬೈತಾನೆ ನನ್ನ.
ಸತ್ಯವತ, you are Satyavathi, Satyavata.
ಬಾಪ ಬರಯ್ಯ ಬಾ.
ನಂದು
ನಾನು ಸುಮ್ಮನೆ ಸ್ಟೇಜಲ್ಲಿ ಕರೆದು ಹಿಂಗೆ ಹೋಗ್ಬಿಟ್ರೆ ಚೆನ್ನಾಗಿರ್ತಾ?
Feel like I'm making Preethso, the Preethso Tappa part two.
ಏ ಪ್ರೇಮ್,
We don't mind, madam.
ಇದೇನು ಬಾಡಿ ಬಲೂನ್ ಅನ್ಕೊಂಡಿದ್ಯಾ, ಏನು ಅನ್ಕೊಂಡಿದ್ಯಾ? ಅವಾಗ ಅವಾಗ ಇಪ್ಪತ್ತು ಕೆ ಜಿ ಕಡಿಮೆ ಮಾಡುವಂತ್ಯ, ಮತ್ತೆ ಊದು ಅಂತ್ಯ, ಮತ್ತೆ ರೆಡಿ ಆಗುವಂತ್ಯ. ಅವ್ನಿಗೆ ಎಷ್ಟು ಟಾರ್ಚರ್ ಕೊಟ್ಟಿದ್ದೆ ಮೂರು ವರ್ಷದ, ನನಗೆ ಚೆನ್ನಾಗಿ ಗೊತ್ತು. ಹೋದ ವೆಯ್ಟ್ ಕಡಿಮೆ ಮಾಡೋದು ಬರೋದು, ಹೆಂಗಯ್ಯ ಇದೆಲ್ಲ ಸಾಧ್ಯ ನಿನಗೆ? ಹಾಂ, ನಿನ್ನೆ ನೋಡ್ರೆ ನನಗೆ ಭಯ ಆಗುತ್ತೆ. ಸುಮ್ಮನೆ ಹಿಂಗೆ ಅಂದರೆ ಬಿದ್ದೋಗ್ಬಿಡ್ತೀನಿ ನಾನು ಇವಾಗ. ಆ ಥರ ಒಟ್ನಲ್ಲಿ ವೆರಿ ಹಾರ್ಡ್ ವರ್ಕಿಂಗ್ ಹುಡುಗ. ನನ್ಗೆ ಗೊತ್ತಿರೋದೇನೆಂದರೆ ತುಂಬ ಕಷ್ಟಪಡ್ತಾನೆ ಸಿನಿಮಾ ಮಾಡೋದಕ್ಕೆ. ಅವನಿಗೇನೋ ಒಂದು ಆಸೆ, ಸಿನಿಮಾ ಹಿಂಗಿರ್ಬೇಕು ಹಂಗಿರ್ಬೇಕು ಅನ್ನೋದು. ಅಂಡ್ ಒಂದು ಸಿನಿಮಾಗೆ ಡೆಡಿಕೇಟ್ ಮಾಡೋದಿದೆಯಲ್ಲ ಒಬ್ಬ ವ್ಯಕ್ತಿ, ತ್ರೀ ಇಯರ್ಸ್ ಒಂದೇ ಸಿನಿಮಾ ಮಾಡ್ತೀನಿ ನಾನು, ಅಲ್ಲಿವರೆಗೂ ಬೇರೆ ಸಿನಿಮಾ ಮಾಡಲ್ಲ ಅನ್ನೋದು ಅಷ್ಟು ಸುಲಭವಾದ ವಿಷಯಗಳು ಅಲ್ಲ ಅದು. ಅದು ಮಾರ್ಕೆಟಲ್ಲಿರೋ ಟೈಮಲ್ಲಿ, ಬ್ಯುಸಿ ಇರೋ ಟೈಮಲ್ಲಿ when you can sign three films, ನಾನು ಒಂದು ಫಿಲಿಮ್ ಸಾಕು ಅಂತ ಹೇಳ್ತಾನಲ್ಲ, ಅದು ಅವನ ಡೆಡಿಕೇಶನ್ ಹೇಳ್ಕೊಡುತ್ತೆ. ಪ್ಲಸ್ ಅವನು ಎಷ್ಟು ಬೇಗ ವೆಯ್ಟ್ ಕರಗಿಸ್ತಾನೆ, ಎಷ್ಟು ಬೇಗ ಇಳಿತಾನೆ ಅಂದರೆ ಬಲೂನ್ ಊದ್ದಂಗೆ ಅದು. ಹಾಂ, ಅದು ಹೆಂಗೆ ಸಾಧ್ಯ ನನಗಂತೂ ಗೊತ್ತಿಲ್ಲ. ಅವ್ನು ನೋಡ್ರೆ ನಾವು ಇದಂಗೆ ಅದೇ ಥರ ಅದಕ್ಕೆ ಅಭ್ಯಾಸ ಮಾಡ್ಕೊಡಿದ್ದು ಇಳಿಸೋದು ಅಂಥದ್ದು ಏನಾದ್ರು ಹೇಳ್ಕೊಟ್ರೆ ನಮಗೂ ಈಸಿ ಆಗುತ್ತೆ. ಇವಳ ಇವಳು ಬಿಟ್ಟರೆ ಟಾರ್ಚರ್ ಮಾಡಕ್ ಬಿಡ್ತಾಳೆ, ನಿಮ್ಗೆ ಗೊತ್ತಿಲ್ಲ. ಇವಳ ಜೊತೆ ಯೋಗ ಮಾಡಕ್ ಕೂತ್ಕೊಂಡ್ಬಿಟ್ರಿ ನಾನು. ಆ್ಯಂಡ್ ನನಗೇನು ಗೊತ್ತಾ, ಈ ಥರ ಹುಡುಗಿ ಸಿಕ್ಕರೆ ಬೇಗ ಕರಗ್ಬಿಡ್ತೀನಿ ಬೇಕಾದ್ರೆ ನಾನು. ಮನಸ್ಸು ಕರಗ್ಬಿಡುತ್ತೆ, ದೇಹನೂ ಕರಗ್ಬಿಡುತ್ತೆ. If if girl like you comes and teaches me yoga, no, my heart and my body, everything goes in in a second, I said.
Sir, it melts in seconds <laughs> if you teach your ma'am. No, but he really wanted to check the tips for, he said uh, that. Uh, ah, okay.
I'll tell him off camera. Off. Uh,